ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ಮಲರ್ ಕಟ್ಟಿದ ದೊಡ್ಡ ಮನೆ. ಬನ್ನಿ, ಕತೆಯನ್ನು ಪ್ರಾರಂಭಿಸೋಣ. ಈ ದಿನ ಮಲರ್ ಒಂದು ದೊಡ್ಡ ಮನೆ ಕಟ್ಟುವಳು. ನನ್ನ ಮನೆಗೆ ಇದು ಇರಲಿ. ನನ್ನ ಮನೆ ಇಷ್ಟು ಎತ್ತರ ಇರುತ್ತೆ ಎಂದಳು ಮಲರ್. ಮತ್ತೆ ಇಷ್ಟು ಅಗಲ. ಲೋಟಗಳನ್ನು ಒಂದರ ಮೇಲೆ ಇನ್ನೊಂದರಂತೆ ಇಟ್ಟಳು ಮಲರ್. ಲೋಟಗಳೆಲ್ಲ ಕುಸಿದು ಬಿದ್ದವು. ಟಂಗ್ ಟಾಂಗ್ ದಡೂಂ. ಲೋಟಗಳನ್ನು ಮತ್ತೆ ಜೋಡಿಸಿದಳು ಮಲರ್. ಅವು ಮತ್ತೆ ಕುಸಿದವು. ಟಂಗ್ ಟಾಂಗ್ ದಡೂಂ. ಮಲರ್ ಯೋಚಿಸಿದಳು. ಈಗ ಮತ್ತೆ ಜೋಡಿಸೋಣ ಎಂದುಕೊಂಡಳು. ಈ ಸರತಿ ಲೋಟಗಳು ಬೀಳಲ್ಲ. ಅವಳು ಕಟ್ಟುತ್ತಿದ್ದಂತೆ ಅವು ಮೇಲಕ್ಕೆ ಮೇಲ ಮೇಲಕ್ಕೆ ಹೋದವು. ಅವಳ ಝಗಮಗಿಸುವ ಮನೆ ಇನ್ನೇನು ತಯಾರಾಯಿತು. ಮಲರ್ ಅಡುಗೆ ಮನೆಗೆ ಓಡಿದಳು. ಅಲ್ಲಿ ಎಲ್ಲರೂ ಕೆಲಸದಲ್ಲಿದ್ದಾರೆ. ನಿನಗೇನು ಬೇಕು ಮಲರ್? ಅಪ್ಪ ಕೇಳುತ್ತಾರೆ. ತೆಂಗಿನಕಾಯಿಯ ಚಿಪ್ಪು ಕೊಡ್ತೀಯಾ ಅಪ್ಪ? ನನ್ನ ಮನೆಗೊಂದು ಸೂರು ಬೇಕು. ಹೌದಲ್ಲ, ಮನೆಗೆ ಸೂರು ಬೇಕು ಎಂದರು ಅಪ್ಪ. ಅಪ್ಪ, ನನ್ನ ಹೊಸ ಮನೆ ಇಷ್ಟವಾಯಿತಾ? ಹ್ಞೂ, ತುಂಬ ಸೊಗಸಾಗಿದೆ, ಅರಮನೆಯಂತೆ. ಟಂಗ್ ಟಾಂಗ್ ಡಬ್ ಡಬ ಡಮ್. ಮಲರ್ ಈ ಸಲ ಬೇರೇನು ಕಟ್ಟಬಹುದು?